ಮನೆ ಪೂಜೆ ಮಾಡ್ತಾ ಇದ್ದ, ರಾಜನ ಮನೆ ಪೂಜೆ ಮಾಡ್ತಾ ಇದ್ದ, ಸಾಹುಕಾರನ ಮನೆ ಪೂಜೆ ಮಾಡ್ತಾ ಇದ್ದ ಮತ್ತು ಶ್ರೀಮಂತನ ಮನೆ ಪೂಜೆ ಮಾಡ್ತಾ ಇದ್ದ. ಬಂದಂತ ಹಣವನ್ನ ತನ್ನ ಉಪಜೀವನಕ್ಕೂ ಬಳಸ್ತಾ ಇದ್ದ. ಅವ ಹಂಗಿಂಗ್ ಪೂಜೆ ಮಾಡಿ 5,000 ರೂಪಾಯಿ ಗಳಿಸಿದ್ದವ. ಯಾರು? ಪೂಜಾರಿ. ಆ 5,000 ರೂಪಾಯಿಯನ್ನ ಏನ್ ಮಾಡ್ದ ಅಂತಂದ್ರೆ ಊರಿನ ಸಾಹುಕಾರನ ಹತ್ರ ಹೋದ. ಸಾಹುಕಾರನ ಹತ್ರ ಹೋಗಿ 5,000 ರೂಪಾಯಿ ಸಾಹುಕಾರ ಕೈಯಾಗ ಕೊಟ್ಟ. ಲಕ್ಷ ಕೊಟ್ಕೊಂಡ್ರೆ ಭಾಳ ಚಲೋ ಇದು. ಆ ಸಾಹುಕಾರನ ಕೈಯಾಗ 5,000 ರೂಪಾಯಿ ಪೂಜಾರಿ ಕೊಟ್ಟ. ಕೊಟ್ಟ ಬಳಕ ಪೂಜಾರಿ ಹೇಳ್ತಾನ, ಸಾಹುಕಾರ ನನ್ನ ಮನಿ ಕೊಂಪಿ ಹಂಗದ, ಈ 5,000 ರೂಪಾಯಿ ಇಟ್ರೆ ಯಾರಾದ್ರೂ ಕಳ್ಳತನ ಮಾಡಿದ್ರ ನನ್ನ ಮುಂದೆ ಮಗಳ ಮದುವೆ ಅದು 2-3 ತಿಂಗಳದಾಗ ಒಂದು ತಿಂಗಳ ಆಗ್ಬೋದು, 5 ತಿಂಗಳದಾಗ ನನ್ನ ಮಗಳ ಮದುವೆ ಬರ್ಬೋದು. ಅದ್ರ ಸಲುವಾಗಿ ಸಾಹುಕಾರ ನನ್ನ ಮಗಳ ಮದುವೆ ಬರೋ ತನಕ ಇದು ಇಟ್ಕೊಳ್ರಿ, ನನ್ನ ಮಗಳ ಮದುವೆ ಬಂದ ಬಳಿಕ ನಾನು ಹೊಳ್ಳಿ ವಾಪಸ್ ಕೊಡಕತ್ರಿ ಅಂತ ಕೊಟ್ಟ. ನನ್ನ ಮನೆ ಏನು ಪತ್ರನ ಎಲ್ಲ ಕೊಂಪೆಯಾಗಿದ್ದೀನಿ, ಯಾರು ಕಳ್ಳತನ ಮಾಡಿದ್ರೆ ನನ್ನ ಪರಿಸ್ಥಿತಿ ಹೈರಾಣ ಬರ್ತದೆ ಸಾಹುಕಾರ, ಇಟ್ಕೋರಿ ತಂದ. ಆಗ್ಲಂತ ಸಾಹುಕಾರ ಇಟ್ಕೊಂಡ್ ರೊಕ್ಕ. ಮುಂದ ಕೆಲವೊಂದು ತಿಂಗಳಾದ ಬಳಿಕ ಆ ಪೂಜಾರಿಯ ಮಗಳ ಮದುವೆ ಬಂತು. ಅವ ಯಥಾರ್ಥ ಇದ್ದ ಪೂಜಾರಿ, ದೇವ್ರ ಪೂಜೆ ಮಾಡೋ ಯಥಾರ್ಥ ಇದ್ದ. ಅವ ಏನ್ ಮಾಡ್ದ, ಮಗಳ ಮದ್ವಿ ಫಿಕ್ಸ್ ಆದ ಬಳಿಕ, ಡೇಟ್ ಫಿಕ್ಸ್ ಆದ ಬಳಿಕ 15 ದಿವಸನಾಗ ತಯಾರು ಮಾಡಿದ್ರ ಮದ್ವಿ. ತಯಾರು ಮಾಡಿದ ನಂತರ ಸಾಮಾನು ಖರೀದಿ ಮಾಡ್ಬೇಕಲ್ಲ, ಅದ್ರ ಸಲುವಾಗಿ ಹೆಂಡತಿ ಅಂದ್ರು ಯಾರಿಗ, ಪೂಜಾರಿಗ, ನೋಡ್ರಿ ಸಾಹುಕಾರ ಕೈಯಾಗ 5,000 ರೂಪಾಯಿ ಕೊಟ್ಟು ಬಂದಿರಿ, ಸಾಹುಕಾರನ ಕೈಯಾಗ 5,000 ರೂಪಾಯಿ ಕೊಟ್ಟು ಬಂದಿರಿ, ಅವ್ರು ರೊಕ್ಕ ತೊಗೊಂಬರ್ರಿ ತಂದ್ರು. ಇದು ಆಸಾಮಿ ಹೋಯ್ತು, ರೊಕ್ಕ ಬೇಡಕ ಸೀದಾ ಹೋದ. ಸಾಹುಕಾರ ಜೇಜಳ ಕೂತಿದ್ದ. ಸಾಹುಕಾರನ ಮುಂದೆ 20-30 ಜನ ಕುಂತಿದ್ರು. ಆಗ ಸೀದಾ ಹೋದ ಯಥಾರ್ಥ ಮನುಷ್ಯ, ಓ ಸಾಹುಕಾರ ತಂದ, ಓ ಸಾಹುಕಾರ, ಮೊನ್ನೆ ನಿಮಗ 2-4-5 ತಿಂಗಳ ಕೆಳಗಡೆ 5,000 ರೂಪಾಯಿ ಕೊಟ್ಟಿ ನಿಮಗ, ಅವ್ರ ರೊಕ್ಕ ಕೊಡ್ರಿ ತಂದ. ಯಾವಾಗ ಈ ಮಾತ ಸಾಹುಕಾರನಾಗ ಪೂಜಾರಿ ಅಂದ, ಸಾಹುಕಾರನ ಕಿತ್ ನೆತ್ತಿಗೆ ಏರ್ತು ಸಿಟ್ಟು ಬರ್ತವನಿ. ಯಾಕಂದ್ರೆ ಮಂದ್ಯಾಗ ಅಂದ, ನಾವು ಮಂದಿ ಮುಂದೆ ಅಂದಿದ್ದಕ್ಕೆ ಸಿಟ್ಟು ಬರ್ತವನಿ. ಸಿಟ್ಟು ಬಂದ ನಂತರ ಪೂಜಾರಿಗ ಅವ ಏನಂದ ಸಾಹುಕಾರ, ಏ ನೀ ಎಲ್ಲಿ ಕೊಟ್ಟಿದ್ಯೋ ಮಗನ ನಂಗೆ ರೊಕ್ಕ ಅಂತಂದವ. ನೀ ಎಲ್ಲಿ ಕೊಟ್ಟಿದಿ, ನನಗೆ ಕೊಟ್ಟಿಲ್ಲಿ ಹೋಗೋತಂದ. ಯಾವಾಗ ಈ ಮಾತ ಸಾಹುಕಾರ ಪೂಜಾರಿಗಂದ, ಪೂಜಾರಿ ಅಲ್ಲೇ ಕುಸಿದು ಬಿದ್ದ. ಹಂಗಿಂಗ್ ಸವರ್ಸ್ಕೊಂಡು, ಯಾಕಂದ್ರ ಮುಂದೆ 15 ದಿವಸ ಮದುವಿತ್ತು. ಮುಂದೆ ಹಂಗಿಂಗ್ ಸವರ್ಸ್ಕೊಂಡು ಹೋಗಿ ಮನ್ಯಾಗ ಹೋಗಿ ಹಾಸಿಗೆ ಹಿಡ್ದ. ಬೆಳಗಿನ ಜಾವ ತನಕ ನಿದ್ದಿನೇ ಬರ್ಲಿಲ್ಲ, ಯಾಕ 15 ದಿವಸ ಮದುವೆ, ಮಗಳ ಮದುವೆ ಇತ್ತು. ಹ್ಯಾಂಗ್ ಮಾಡ್ಲಿ ಅಂತ ಅನ್ನೋದ್ರಾಗ 5:30 ಆಗಿತ್ತು. ಬಾಗಿಲು ಬಡದ್ರು. ಯಾರು ಬಾಗಿಲು ತೆಗದ ಯಾರು ತನ್ನದ್ರಾಗ ಅರಮನೆ ಸೇವಕರು ಬಂದಿದ್ರು, ರಾಜನ ಅರಮನೆ ಸೇವಕರು ಬಂದಿದ್ರು. ಏನಂದ್ರು, ಮಹಾರಾಜರು ಇವತ್ತು ಸೋಮವಾರದ ಮನ್ಯಾಗ ಪೂಜೆ, ಅರಮನೆಯೊಳಗೆ ಪೂಜಾ ಅದ, ನಿನಗೆ ಬೇಗ 6 ಗಂಟೆಗೆ ಅಲ್ಲಿ ಇರ್ಬೇಕಂತ ಅಂದಾರ ತಂದ ಬಂದ ಬಳಕ ಆಗ ಮೊದಲಾಗಿ ರಾಜನ ಆಜ್ಞೆ ಮೀರಕ್ ಬರಂಗಿಲ್ಲ. ಜಳಕ ಮಾಡ್ದ 5:30ಗೆ 6 ಗಂಟೆಗೆ ಸೀದಾ ಅರಮನೆಗೆ ಹೋದ. ಅರಮನೆಗೆ ಹೋದ, ಪೂಜೆ ಮಾಡ್ದ. 6 ಗಂಟೆಯಿಂದ 8:30 ತನಕ ಪೂಜೆ ಮಾಡ್ದ. ಮುಖ ಬಹಳ ಸಪ್ ಬಿತ್ತವನು. ಇದನ್ನ ಯಾರು ನೋಡಿದ್ರು? ಮಹಾರಾಜ್ ನೋಡ್ದ. ನೋಡಿ ಪೂಜಾ ಆದ ಬಳಕ ಕೇಳ್ದ, ಯಾಕೋ ಪೂಜಾರಿ ಮುಖ ಬಹಳ ಸಣ್ಣ ಮಾಡಿದೆ ಅಂತ ಕೇಳ್ದ. ಆಗ ಪೂಜಾರಿ ಅಂದ, ನಡೆದ್ರ ಘಟನೆ ಹೇಳ್ದ. ನಾನು ಸಾವುಕಾರರ ಕೈಯಾಗ 5,000 ರೂಪಾಯಿ ಕೊಟ್ಟಿದ್ದೇನ್ರಿ, ಅವ ರೊಕ್ಕ ಇಲ್ಲ ಅಂತಂದ ನಾನು ಅಂತಂದ. ನಾನು 15 ದಿವ್ಸನಾಗ ಮಗಳು ಮದ್ವೆ ಅದ, ಏನ್ ಮಾಡ್ರಿ ಅಪ್ಪ ಅಂತ ಕೇಳ್ದ. ಆಗ ಮಹಾರಾಜ ಅಂದ, ನೀ ಯಾಕೆ ವಿಚಾರ ಮಾಡ್ತೀವಿ ಪೂಜಾರಿ, ನೀ ಏನು ವಿಚಾರ ಮಾಡಕ್ ಹೋಗ್ಬೇಡ. ಇವತ್ತು ಸೋಮವಾರದ, ನಾಳೆ ಮಂಗಳವಾರದ, ನಾಡಿದ್ದು ಬುಧವಾರ ದಿವಸ ಈ ಊರೊಳಗ ನನ್ನ ಮೆರವಣಿಗೆ ಅದ, ಮೆರವಣಿಗೆ ಕುದುರೆ ಮೇಲೆ, ಕುದುರೆ ಸಾರಟಿಗೆ ಮೇಲೆ ನನ್ನ ಮೆರವಣಿಗೆ ಅದ ಊರಾಗ. ಆ ಮೆರವಣಿಗೆ ಹ್ಯಾಂಗ ಹೋಗ್ತದ? ಸಾವುಕಾರ ಮನೆ ಮುಂದಿನ ಹೋಗ್ತದ. ನೀ ಏನ್ ಮಾಡಕ್ ಹೋಗ್ಬೇಡ, ಸಾವುಕಾರ ಮನಿ ಮುಂದೆ ನೀ ಹೋಗಿ ನಿಂತ್ಕೋ. ಸಾವುಕಾರ ಮನಿ ಅಂದ್ರೆ ಸಾವುಕಾರ ಮನಿ ಮಕ್ಕಳು ನೀ ಹೋಗಿ ನಿಂತ್ಕೋನಿ, ಸುಮ್ಕೆ ನಿಂತ್ಕೋನಿ, ನಾ ಮುಂದಿನ ನಾ ಮಾಡ್ತೀನಿ ಅಂತ ನಾವು ಆಗ್ಲಂತ ವಿಚಾರ ಮಾಡ್ಕೊಂಡು ಮೆರವಣಿಗೆ ನಡೀತು. ಬುಧವಾರ ಬಂತು, ಮೆರವಣಿಗೆ ನಡೀತು. ಸಾವುಕಾರ ಮನಿ ಒಂದು ಮಕ್ಕಳಿಗೆ ಹೋಗಿ ನಿಂತಿದ್ದ. ಸಾವುಕಾರ ಒಂದ್ ದೊಡ್ಡ ಹಾರ ತಗೊಂಡು ಹಿಂಗ್ ಕೈ ಜೋಡ್ಸ್ಕೊಂಡು ನಿಂತಿದ್ದ. ಯಾರೀಗ? ರಾಜರ ಹೊಂಟರ ತಂದು. ಮೆರವಣಿಗೆಯಲ್ಲಿ ಬತ್ತು, ಸಾವುಕಾರ ಮನಿ ಮುಂದೆ ಬತ್ತು. ಬಂದ ತಕ್ಷಣ ಮಹಾರಾಜರು ಯಾರಿಗೆ ನೋಡಿದ್ರು? ಪೂಜಾರಿ ನೋಡಿದ್ರು. ಏ ಪೂಜಾರಿ ಬಾ ಅಂತಂದ್ರು. ಅವ್ನಿಗೆ ಮಂದ್ಯಾಗ ಕರೆದ್ರು. ಅವ ಕೈ ಜೋಡ್ಸತ್ ಬಂದ. ಬಂದು ಮ್ಯಾಲ ಬಂದ. ಮ್ಯಾಲ ಬಂದು ಅವನಿಗೆ ಏನಂದ್ರು? ಏ ಪೂಜಾರಿ, ನನ್ನ ಮಗಳು ಕೂಡು ಅಂತಂದ್ರು. ಯಪ್ಪ ಏ ಕೂಡು ಅಂತಂದ್ರು. ಮತ್ತು ರಾಜ ಆಜ್ಞೆ ಏನ್ ಮಾಡ್ಲಿಕ್ಕಾಗಲ್ಲ. ಆ ಪೂಜಾರಿನ ತಮ್ಮ ಮಗ್ಳು ಕೂಡ್ಸೊಂಡ್ರು. ಇದನ್ನ ಯಾರು ನೋಡಿದ್ರು? ಸಾಹುಕಾರ ನೋಡ್ದ. ಸಾಹುಕಾರ ನೋಡೋಣ, ಸಾವಕಾಶ ಬಂದ, ಹಾರ ಮಹಾರಾಜರ ಹಾರ ಹಾಕದ, ಕೈ ಜೋಡಿಸದ. ಮಹಾರಾಜರ ಮಕ್ಕಳು ಕೂತಿದ್ದ ಇವನಿಗ, ಇವನಿಗೆ ನೋಡ್ದ, ಅನಿವಾರ್ಯ ಇವನಿಗೆ ಕೂಡ ಕೈ ಜೋಡಿಸದವ. ಯಾಕಂದ್ರ ಏನ್ ನನ್ನ ಬಗ್ಗೆ ಏನ್ ಹೇಳಿದ್ರಿ ಯಾಕಂದವ, ಏನ್ ನನ್ನ ಬಗ್ಗೆ ಅಂತಂದು ವಿಚಾರ ಮಾಡ್ದ. ರಾತ್ರಿ ನಿದ್ದೆನೇ ಬರ್ಲಿಲ್ಲ ಯಾರೀಗ? ಯಾರೀಗ? ಸಾಹುಕಾರ ರಾತ್ರಿ ನಿದ್ದೆನೇ ಬರ್ಲಿಲ್ಲ. ಸಾಹುಕಾರ ರಾತ್ರಿ ನಿದ್ದೆ ಬರ್ಲಿಲ್ಲ. 5:30 ಆಗಿತ್ತು. ಯಾರ ಮನೆಗೆ ಓಡೋದ ಸಾಹುಕಾರ? ಪೂಜಾರಿ ಮನೆಗೆ ಹೋದ. ಬಾಕಲು ಬಡದ. ಪೂಜಾರಿ ಬಾಕಲು ತೆಗದ. ತೆಗೆದ ಬಳಕ, ಯಾಕ್ರಿ ಸಾಹುಕಾರ ಇಟ್ಟು ಮುಂಜಾನೆ ಬಂದ್ರಿ? ಇಲ್ಲೋ ಪೂಜಾರಿ, ನೀ ಯಾಕಂದ್ರೆ ಯಾಕೆ ಬಂದಿದಂತಂದ್ರ, ಇವ ಮಹಾರಾಜ ಏನು ಹೇಳಿ ಗಿಳ ನನ್ನ ಊರೇ ಬಿಡಿಸಿ ಗಿಡಿಸಿ ಆತಂದು ಓಡಿ ಬಂದಿದ್ದವ. ಯಾಕೆ ಬಂದಿರಿ ಸಾವುಕಾರ ಅಂತ ಕೇಳ್ದ. ಇಲ್ಲ ಪೂಜಾರಿ, ನೀ ಏನು ವಿಚಾರ ಮಾಡ್ಕೋಬೇಡ, ನಿಂದ 5,000 ರೂಪಾಯಿನೂ ಕೊಡ್ತೀನಿ. ನೋಡ್ರಿ ಹೆಂಗತ್ತಾನೆ, ನಿಂದ 5,000 ರೂಪಾಯಿನೂ ಕೊಡ್ತೀನಿ, ನಿನ್ನ ಮಗಳ ಮದ್ವೆನೂ ಕೂಡ ನಾನೇ ಮಾಡ್ತೀನಿ, ಹುಂಡ ನಾನೇ ಕೊಡ್ತೀನಿ, ಪೆಂಡಾಲ್ ನಾನೇ ಹೊಡೆಸ್ತೀನಿ, 1,000 ಮಂದಿ ಊಟ ಹೇಳೋದು ಊಟನೂ ನಾನೇ ಮಾಡಿಸ್ತೀನಿ ಅಂತ ನಾವು. ಮತ್ತು ಕೊನೆಗೆ ಒಂದು ಮಾತು ಹೇಳ್ದ, ಮಹಾರಾಜರು ಕೂಡ ಕರೆಸು ತಂದವ. ಏ ಆಯ್ತ್ರಿ ಸಾವುಕಾರ, ಖುಷಿ ಆಯ್ತವ ನೀವು ಪೂಜಾರಿ, ಆಯ್ತ್ರಿ ಸಾವುಕಾರ ತಂದ. ಮದುವ ಎಲ್ಲ ಪೆಂಡಾಲ್ ಹೊಡೆಸ್ದ, ಸಾವಿರಾರು ಜನ ಊಟಕ್ಕೆ ಕರೆದ, ಮದ್ವೆ ಟೈಮ್ ಬತ್ತು, ಮಹಾರಾಜರು ಕೂಡ ಮದ್ವೆಗೆ ಬಂದ್ರು. ಮದ್ವೆಗೆ ಬಂದು ಅಕ್ಷತಾನು ಕೂಡ ಬಿದ್ದು. ಆಗ ಮಹಾರಾಜರು ಪೂಜಾರಿ ಕರೀತಾರ, ಏ ಪೂಜಾರಿ ಬಾ ಇಲ್ಲಿ, ಹೆಂಗಾಯ್ತು ಮದ್ವೆ ಅಂತ ಕೇಳಿದ್ರು ಅವ್ರು. ಹೆಂಗಾಯ್ತೋ ಮದ್ವೆ ಅಂತ ಕೇಳಿದ್ರು. ಆಗ ಪೂಜಾರಂದ, ಯಪ್ಪ ನೀವು ಆ ದಿವ್ಸ ಮೆರವಣಿಗೆ ಟೈಮ್ ನೀವು ಸಾವುಕಾರ ಮನೆ ಮುಂದೆ ನಿಂದ್ರದಿರಲ್ಲ, ನಿಮ್ಮ ಮೆರವಣಿಗೆ ಬರ್ತಾರ, ಅವಾಗ ನೀವು ಏನ್ ಮಾಡಿರಿ, ನನ್ನ ಮ್ಯಾಲ ಕರೆದು ನಿಮ್ಮ ಮಗ್ಗಲು ಕೂಡ್ಸ್ಕೊಂಡ್ರಲ್ಲ, ಇದು ನೋಡೇ ನಮ್ಮ ಮಗ ಇಷ್ಟೆಲ್ಲ ಮಾಡ್ಯಾನ ಅಂತಂದ್ರ ಅವ್ರು. ಆಗ ರಾಜ ಅಂದ, ಅಲ್ಲೋ ಪೂಜಾರಿ, ರಾಜನ ಮಗ್ಲು ಕುತ್ಕೊಂಡಿದ್ದಕ್ಕ ಲಕ್ಷ್ಮಿ ನಿನ್ನ ಮನೆಗೆ ಬಂದ್ರು, ಕೇವಲ ರಾಜನ ಮಗ್ಲು ಕುತ್ಕೊಂಡಿದ್ದಕ್ಕ ಲಕ್ಷ್ಮಿನೇ ನಿನ್ನ ಮನೆಗೆ ಬಂದ್ರು. ನೋಡು ಪೂಜಾರಿ, ಮಾತಿನ ಮೂಲಕ ಹೋಗಿ ಕೂಡು, ಸತ್ಸಂಗದೊಳಗೆ ಕೂಡು, ಶರಣರ ಬಳಕ ಕೂಡು, ದೇವರೇ ಬಂದು ನಿನ್ನ ಆಶೀರ್ವಾದ ಮಾಡ್ತಾನೆ ಮಾತನ್ನ ಮಹಾರಾಜರು ಪೂಜೆ ಬಳಕ ಸತ್ಸಂಗ ಪಾಲ್ಗೊಳ್ರಿ. ಯಾಕಂದ್ರೆ ಈ ಅನಿತ್ಯಾನಿ ಶರೀರಾಣಿ ವಿಭೋ ನೈವ ಶಾಶ್ವತಃ. ಈ ಶರೀರ ಶಾಶ್ವತವಾದುದಲ್ಲ, ಯಾವಾಗ ಹೋಗ್ತದ ಗೊತ್ತಿಲ್ಲ. ಖಾಲಿ ಹಾತ್ ಸೆ ಆಯೆ ಖಾಲಿ ಹಾತ್ ಸೆ ಜಾಯೆ ಅಂತ ಹೇಳ್ತಾರೆ. ಇಷ್ಟೆಲ್ಲ ದೇಶವನ್ನು ಆಳಿರುವಂತ ಮಹಾರಾಜರು, ದೇಶ ಎಷ್ಟೋ ಜನ ಮಹಾರಾಜರು ಆಳ್ಯಾರ. ಅಶೋಕ್ ಚಕ್ರವರ್ತಿ, ಹರ್ಷವರ್ಧನ್ ರಾಜ, ಮೈಸೂರು ರಾಜರು, ಎಲ್ಲ ಮಹಾರಾಜರು ದೇಶವನ್ನು ಆಳ್ಯಾರ. ಹೋಗೋ ಟೈಮ್ನೊಳಗ ಒಂದು ಏನೋ ಜಾಗ ಕೂಡ ಒಯ್ದಿಲ್ಲ ಅವರು ಮಹಾರಾಜರು. ನಮ್ಮನ್ನು ಆಳಿರುವಂಥ, ದೇಶವನ್ನು ಆಳಿರುವಂಥ ಮಹಾರಾಜರು ಹೋಗೋ ಟೈಮ್ ಒಂದು ಗೇಣು ಜಾಗ ಅಲ್ಲ, ಒಂದು 60 ತೊಲಿ ಬಂಗಾರ ಕೂಡ ಒಯ್ದಿಲ್ಲ ಅವರು. ಅಂದ್ರೆ ಯಾರೂ ಏನೂ ಒಯ್ಯಂಗಿಲ್ಲ, ಇದು ನೆನಪಿಟ್ಟುಕೊಳ್ರಿ. ಬರುವಾಗಲೂ ಬತ್ತಲೆ, ಹೋಗುವಾಗಲೂ ಬತ್ತಲೆ, ಈ ನಡುವಿರೋದು ಕತ್ತಲೆದ. ಈ ಕತ್ತಲೆ ನಿವಾರಣೆ ಮಾಡೋ ಸಲುವಾಗಿ ಪುರಾಣ ಸಮಾರಂಭಗಳು ಬಹಳ ಅವಶ್ಯವಾದವು.